Welcome back to my channel. ಸ್ನೇಹಿತರೆ, ಈ ದಿನ ನಿಮ್ಮ ಶತ್ರುಗಳಿಂದ ನೀವು ತೊಂದರೆ ಪಡ್ತಾ ಇದ್ದರೆ, ನಿಮ್ಮ ಹಣಕಾಸಿನ ಸಮಸ್ಯೆಗೆ, ಮನೆಯಲ್ಲಿ ನಿಮಗೆ ಆರೋಗ್ಯ ಸಮಸ್ಯೆಗಳಿಂದ ನೀವು ಭಯ ಪಡ್ತಾ ಇದ್ದರೆ, ಅಥವಾ ಇನ್ಯಾವುದೋ ಕಾರಣಗಳಿಗೆ ಕಷ್ಟವನ್ನು ಪಡ್ತಾ ಇದ್ದರೆ, ಎಲ್ಲ ಕಷ್ಟಗಳು ನಮಗೆ ಅನ್ನುವಾಗ ನೀವು ಒಮ್ಮೆ ಈ ಮಂತ್ರ ಹಾಗೂ ಈ ಮುದ್ರೆಯನ್ನು ಟ್ರೈ ಮಾಡಿ ನೋಡಿ. ನಾವು ಇದಕ್ಕೆ ಬೇಕಾಗಿರೋದು ಒಂದು ಶ್ರದ್ಧಾ, ಭಕ್ತಿ ಹಾಗೂ ನಂಬಿಕೆ. ಸ್ನೇಹಿತರೆ, ನೀವು ಯಾವುದೇ ಮಾಡಿ ಒಂದು ಮುದ್ರೆ ಹಾಕ್ಬೇಕಂದ್ರೂ, ಒಂದು ಮಂತ್ರ ಪಠಣೆ ಮಾಡಬೇಕಂದ್ರೂ, ಮತ್ತು ನೀವು ಯಾವುದಾದ್ರೂ ಒಂದು ಸಾಧನೆ ಮಾಡಲೇಬೇಕು ಅನ್ನೋರಿಗೆ ನಂಬಿಕೆ, ಶ್ರದ್ಧಾ, ಭಕ್ತಿ ಅನ್ನೋದಿದ್ದರೆ ನೀವು ಏನು ಬೇಕಾದರೂ ಗೆಲ್ಕೊಂಡು ಬರಬಹುದು ಸ್ನೇಹಿತರೆ. ಗೆಲುವು ಅನ್ನೋದು ನಿಮ್ಮ ಬೆನ್ನ ಹಿಂದೆ ಇರುತ್ತೆ. ನಿಮಗೆ ಯಾವಾಗಲೂ ಜಯವನ್ನು ತಂದುಕೊಡುವ ಈ ಮಂತ್ರವನ್ನು ಈ ದಿನ ಶೇರ್ ಮಾಡಿದ್ದೀನಿ. ಇದನ್ನು ನೀವು ಹೇಳಿ ಮುಗಿಯುವಷ್ಟರಲ್ಲೇ ಶುಭ ಸುದ್ದಿ ಕೇಳುವಿರಿ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ನಮಸ್ತೆ ಮೇಡಮ್, ನಾನು ನೀವು ಹೇಳಿದ ಮಂತ್ರ ಕೆಲವು ಪಠಿಸ್ತಾ ಇದ್ದೀನಿ, ಅದರಿಂದ ನನಗೆ ತುಂಬ ಒಳ್ಳೆಯದಾಗಿದೆ, ಧನ್ಯವಾದಗಳು ನಿಮಗೆ ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಯಿತು. ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಮೇಡಮ್. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ ಸ್ನೇಹಿತರೆ, ಮುದ್ರೆಗಳು ಹಾಗೂ ಮಂತ್ರಗಳು ತುಂಬ ಈಸಿ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಇದರಿಂದ ಯಾವಾಗಲೂ ಅಷ್ಟೇ ಗೆಲುವು ತುಂಬ ಹತ್ತಿರದಲ್ಲೇ ಇರುತ್ತೆ. ನಾವು ಗೆಲುವು ಕಾಣಬೇಕು ಅಂದರೆ ಅದಕ್ಕೆ ಸ್ವಲ್ಪ ಪರಿಶ್ರಮ ಅನ್ನೋದು ಇರಲೇಬೇಕು. ಆ ಪರಿಶ್ರಮ ಅನ್ನೋದು ನೋಡಿ, ಈ ರೀತಿ ಮುದ್ರೆಗಳನ್ನು ಹಾಕುತ್ತಾ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ನಿಮಗೆ ಒಂದು ಕ್ಲಾರಿಟಿ ಇರಬೇಕು ಸ್ನೇಹಿತರೆ. ನಿಮ್ಮ ಒಂದು ಲೈಫಲ್ಲಿ ನಿಮಗೆ ಏನು ಬೇಕು ನೋಡಿ, ಮನೆ ಕಟ್ಟಬೇಕು ಅನ್ನೋದಾದರೆ ಯಾವಾಗಲೂ ಅದ್ರ ಬಗ್ಗೆನೇ ಯೋಚನೆ ಮಾಡಬೇಕು, ಅದಕ್ಕೆ ಬೇಕಾಗಿರುವ ತಯಾರಿ ನಡೆಸ್ಕೊಳ್ಬೇಕು, ಹಾಗೆ ದೇವರ ಆಶೀರ್ವಾದ ಕೂಡ ಪಡ್ಕೊಳ್ಬೇಕು. ಅದು ಈ ಮುಖಾಂತರ ನೀವು ಮಾಡ್ಕೊಳ್ಳಿ. ಈ ಮುದ್ರೆಯನ್ನು ಹಾಕುತ್ತಾ ಮಂತ್ರವನ್ನು ಪಠಿಸಿ. ತುಂಬ ಜನಕ್ಕೆ ಈ ಈ ಮುದ್ರೆ, ಈ ಮಂತ್ರ ಎಷ್ಟು ಸಹಾಯ ಮಾಡಿದೆ ಅಂದರೆ, ಈ ನಮಗೆ ಒಂಥರ ಮಿರಾಕಲ್ಲು. ನಮ್ಮ ಲೈಫಲ್ಲಿ ಆಗೋದೇ ಇಲ್ಲ ಈ ಕೆಲಸಗಳು ಅಂತ ಅಂದ್ಕೊಂಡಿದ್ವಿ, ತುಂಬ ಚೆನ್ನಾಗಿ ಆಗ್ತಾಯಿದೆ, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಅಂತ ಒಳ್ಳೆಯದಾಗ್ತಾನೇ ಇದೆ ಅಂತಂದ್ಬಿಟ್ಟು ನನಗೆ ಈ ಮುದ್ರೆಯ ಬಗ್ಗೆ ಹಾಗೂ ಈ ಮಂತ್ರದ ಬಗ್ಗೆ ಸುಮಾರು ಜನ ಹೇಳಿದರು. ಅದಕ್ಕೆ ಇದು ನಿಮಗೂ ಒಂದು ಒಳ್ಳೆಯದಾಗಲಿ ಅನ್ನೋದಕ್ಕೆ ನಿಮಗೆ ಈ ದಿನ ಇದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಮಾಡಿಕೊಳ್ಳುವಾಗ ನಾವು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಪ್ರತಿನಿತ್ಯ ಮಾಡ್ಕೊಳ್ಬೇಕಾಗುತ್ತೆ. ಒಂದು ದಿನ ಸಾಧಿಸಿಬಿಟ್ರೆ ಆಗಿಬಿಡಲ್ಲ. ಸಾಧನೆ ಅನ್ನೋದು ಪ್ರತಿನಿತ್ಯ ನಡೀತಾ ಇರಬೇಕು. ನಿಮಗೆ ಹಣ ಬೇಕು ಅಂದರೆ, ಹಾಗೆ ಮನಸ್ಸಿಗೆ ನೆಮ್ಮದಿ ಬೇಕು ಅಂದರೆ, ಶತ್ರುಗಳಿಂದ ದೂರ ಆಗಬೇಕು ಅಂದರೆ, ನೀವೇನಾದರೂ ಸಾಧನೆ ಮಾಡಬೇಕು ಅಂದರೆ, ಒಲ ಹೊಸದಾಗಿ ಕೆಲಸಗಳನ್ನು ನೀವು ಪ್ರಾರಂಭ ಮಾಡ್ತಾಯಿದ್ರೆ, ಬಿಸ್ನೆಸ್ ಪ್ರಾರಂಭ ಮಾಡ್ತಾಯಿದ್ರೆ, ಮನೆಯಲ್ಲಿ ಗಂಡಸು ಕೈ ಕಟ್ಕೊಂಡು ಕೆಲಸ ಮಾಡದೆ ಕುತ್ಕೊಂಡು ಬಿಟ್ಟಿದ್ದಿದ್ರೆ ಹಾಗೂ ಜವಾಬ್ದಾರಿ ವಹಿಸ್ಕೊಳ್ಳದೆ ಹಾಗೆ ಇದ್ದರೆ, ಇದನ್ನೆಲ್ಲ ಒಮ್ಮೆ ನೀವು ನಂಬಿಕೆ ಇಟ್ಟು ಹೆಣ್ಮಕ್ಳು ಕೂಡ ನೀವು ಮನೆಯ ಗಂಡಸರಿಗೋಸ್ಕರ ಈ ಇದನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಡಿಸ್ಪ್ಲೇ ಆಗ್ತಾ ಇದೆ ಮಂತ್ರ ನೋಡಿ. ತುಂಬ ವಿಶೇಷವಾಗಿರುತ್ತೆ, ಶಕ್ತಿದಾಯಕವಾದ ಒಂದು ನರಸಿಂಹಸ್ವಾಮಿಯ ಒಂದು ಮಂತ್ರ ಸ್ನೇಹಿತರೆ. ನರಹರಿಯ ಮಂತ್ರ ಆಗಿರೋದ್ರಿಂದ ಇದನ್ನು ನೀವು ಬರ್ಕೊಂಡಾದರೂ ಪಠಣೆ ಮಾಡಬಹುದು ಅಥವಾ ಹಾಗೆ ಕೂಡ ಪಠಣೆ ಮಾಡಬಹುದು. ಆದರೆ ತಪ್ಪದೆ ಮುದ್ರೆ ಹಾಕುತ್ತಾ ನೀವು ಮಂತ್ರವನ್ನು ಪಠಣೆ ಮಾಡಬೇಕು. ಆ ಪಠಣೆ ಮಾಡುವಾಗ ನಿಮಗೆ ಏನು ಕೋರಿಕೆ ಇರುತ್ತೆ ನೋಡಿ, ಅದನ್ನು ಒಮ್ಮೆ ನೆನಪು ಮಾಡ್ಕೊಳ್ತಾ ನಮಗೆ ಇದನ್ನು ಸಿಗುವ ಹಾಗೆ ಮಾಡು ತಂದೆ ಅಂತಂದ್ಬಿಟ್ಟು ಕೇಳ್ಕೊಳ್ತಾ, ಅಥವಾ ನಿಮಗೆ ತುಂಬ ಹಣಕಾಸಿನ ಸಮಸ್ಯೆಗಳಾಗ್ಬಿಟ್ಟಿದೆ ಅಂದರೆ ಇದಕ್ಕೊಂದು ಮಾರ್ಗ ನೀನೇ ತೋರಿಸ್ಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ತಾ ನೀವು ಒಂದು ಐದು ನಿಮಿಷ ಸ್ನೇಹಿತರೆ, ಕನಿಷ್ಠ ಪಕ್ಷ ಐದು ನಿಮಿಷನಾದರೂ ನೀವು ಈ ಮುದ್ರೆ ಹಾಕುತ್ತಾ ಮಂತ್ರವನ್ನು ಪಠಣೆ ಮಾಡಬೇಕು. ಸುಮ್ಮನೆ ಮುದ್ರೆ ಹಾಕೋದು ಅಥವಾ ಬರೀ ಮಂತ್ರ ಹೇಳೋದು ಆಗಲ್ಲ. ಯಾಕಂದರೆ ಎರಡೂ ಒಂದೇ ಬಾರಿ ನೀವು ಹೇಳ್ಕೊಳ್ಳೋದ್ರಿಂದ ನರಸಿಂಹಸ್ವಾಮಿಯ ಆಶೀರ್ವಾದ ತಪ್ಪದೇ ನಿಮಗೆ ಸಿಗುತ್ತೆ. ಅಷ್ಟು ಶಕ್ತಿದಾಯಕವಾದ ತುಂಬ ಶಕ್ತಿಶಾಲಿಯಾದ ಮಂತ್ರನ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.